ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ತುಂಬ ದಿನವೇ ಅನ್ಕೋಬೋದು, ತುಂಬ ದಿನ ವಿಡಿಯೋ ಮಾಡಬೇಕು, ಈ ಥರ ಸ್ಯಾರಿ ಸೇಲ್ ಮಾಡೋದು ಮಾಡ್ಬೇಕು ಮಾಡ್ಬೇಕಂತ ಅಂದ್ಕೊಳ್ತಾ ಇದ್ದೆ. ಫೈನಲಾಗಿ ಈ ಟೈಮ್ ಬಂದಾಗಿದೆ. ಅದಕ್ಕೆ ಇವತ್ತು ನಾನು ವಿಡಿಯೋ ಮೊದಲು ಸ್ಯಾರಿ ರಿಲೇಟೆಡ್ ಆಗಿ ನಾನಿವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇದು ನಾನು ಸಂಜೆನೇ ಇವತ್ತು ಬಂದುಬಿಟ್ಟು ಸ್ವಲ್ಪ ಸಂಜೆನೇ ಲೇಟ್ ಆಯಿತು ಬೆಳಗ್ಗೆ ಪೂಜೆ ಮಾಡ. ನಾನು ಬೆಳಗ್ಗೆ ಆಗಿಲ್ಲ ಅಂದರೆ ಸಂಜೆ ಅಂತೂ ಮಿಸ್ ಮಾಡಲ್ಲ, ಸಂಜೆ ಖಂಡಿತವಾಗ್ಲೂ ಪೂಜೆ ಮಾಡೇ ಮಾಡ್ತೀನಿ. ಅದಕ್ಕೋಸ್ಕರ ಇವಾಗ ನಾನು ಸಾಯಂಕಾಲ ಟೈಮ್ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿಬಿಟ್ಟು ನಾನು ವಿಡಿಯೋ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೊಸ್ದಾಗಿ ನೋಡೋರು ಪ್ಲೀಸ್ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನನಗೆ ತುಂಬ ದಿನ ಆಯಿತು ವೀಡಿಯೋ ಮಾಡ್ಬೇಕು ಮಾಡಬೇಕಂತ ಅಂದ್ಕೊಂಡು ಮಾಡ್ತಾ ಇರಲಿಲ್ಲ. ಅದಕ್ಕೆ ಇವತ್ತು ಫೈನಲಾಗಿ ಇವತ್ತು ಮಾಡಿಬಿಡೋಣ ಇನ್ಮೇಲಿದ್ದ. ಸೊ ಗಂಟೆ ಸದ್ದು ಕೂಡ ಕೇಳಿಸ್ತಾ ಇತ್ತು, ಅದಕ್ಕೆ ವಿಡಿಯೋ ಅಪ್ಲೋಡ್ ಮಾಡಿಬಿಡೋಣ, ನೋಡೋಣ ಒಂದು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಾಗತ್ತೆ ಏನು ಅಂತ ಅಂದ್ಕೊಂಡು, ಏಕೆಂದರೆ ಇಲ್ಲಿ ಸೇಲ್ ಆಗತ್ತೆ ಆನ್ಲೈನ್ ಮುಖಾಂತರ. ಇನ್ನೂ ಸ್ವಲ್ಪ ಸ್ಯಾರಿ ಸೇಲ್ ಮಾಡಿದ್ರಂದರೆ ಹೆಚ್ಚು ಹೆಚ್ಚಿನಾಗಿ ಒಂದು ಅಂತ ಬಂಡವಾಳ ಹಾಕ್ಬಿಟ್ಟು ಬೇರೆ ಬೇರೆ ಕಡೆ ಎಲ್ಲ ಹೋಗಿ ತರಿಸ್ಬಿಟ್ಟು ನಿಮಗೂ ಕೂಡ ಒಂದು ರೀಸನಬಲ್ ಆಗಿರೋಂಥ ರೇಟಿಗೆ ಕೊಡಬೇಕಂತ ಅಂದ್ಕೊಂಡು ನಾನು ಇವತ್ತಿಂದ ನನ್ನ ಸೀರೆ ಬಿಸ್ನೆಸ್ಸಿಗೆ ಆನ್ಲೈನ್ ಮುಖಾಂತರನೂ ಹಾಕ್ಬೇಕಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಸಂಜೆ ಪೂಜೆ ಮಾಡಿಕೊಂಡು ಆನಂತರ ವಿಡಿಯೋ ಮಾಡಿಬಿಡೋಣ ಅಂತ ಅಂದ್ಕೊಂಡು ನೋಡ್ಕೊಂಡು ಬನ್ನಿ ಯಾವ ರೀತಿ ಇದೆ ನನ್ನ ವಿಡಿಯೋ. ಹಾಗೆ ಸ್ಯಾರಿ ಕಲೆಕ್ಷನ್ ಕೂಡ ಹೇಗಿದೆ ಅಂತ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಆಲ್ಮೋಸ್ಟ್ ಇವಾಗ ಹೆಣ್ಮಕ್ಳಿಗಂದರೆ ಸೀರೆ ಅಂದರೆ ತುಂಬಾ ಇಷ್ಟ ಅಲ್ವಾ? ಅದಕ್ಕೆ ನಾನು ಮೊದಲು ಈ ಈ ಟಾಪಿಕನ್ನು ನಾನು ತಗೊಂಡು ಇವಾಗ ಸೀರೆ ಸೇಲ್ ಮಾ ಆನ್ಲೈನ್ ಮುಖಾಂತರ ಸೇಲ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ಒಂದು ನಾಲ್ಕು ಐದು ವರ್ಷದಿಂದ ಜಾಸ್ತಿನೇ ಆಯಿತು ಅಂದ್ಕೊಳ್ತೀನಿ. ನಾಲ್ಕೈದು ವರ್ಷದಿಂದ ನಾನು ಸ್ಯಾರಿ ಸೇಲ್ ಮಾಡ್ತಾ ಇರೋವಂಥದ್ದು. ಆದರೆ ಮನೇಲೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನನಗಿನ್ನು ಮೇನಾಗಿ ಇನ್ನೂ ಒಂದು ಆಸೆ ಇದೆ, ಏಕೆಂದರೆ ನನ್ನ ಒಂದು ಟೈಲರಿಂಗ್ ಶಾಪು ಮಾಡಬೇಕು, ಅದ್ರ ಜೊತೆಗೆ ಬಟ್ಟೆ ಎರಡೂ ಅಂಗಡಿ ಮಾಡಬೇಕಂತ ತುಂಬಾ ಆಸೆ ಇದೆ. ಅದು ಇಲ್ಲೇ ಆಗಿರ್ಬೋದು, ಬೇರೆ ಕಡೆ ಸಿಟಿಗಾದರೂ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಸದ್ಯಕ್ಕೆ ಸದ್ಯಕ್ಕೆ ಯಾವ ರೀತಿ ನಾವು ಹೋಗ್ತಾ ಇದೆ ಅಂತ ನೋಡೋಣ. ಮುಂದೆ ಖಂಡಿತವಾಗ್ಲೂ ಆ ರೀತಿ ಒಂದು ಕನಸು ನೆನ್ ನನಸಾದರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಅಂತೂ ಶೇರ್ ಮಾಡೇ ಮಾಡ್ತೀನಿ. ಸೊ ಓಕೆನಾ? ಹಾಗಾಗಿ ನಾನು ಆಮೇಲೆ ಮೇಲಾಗಿ ನನಗಿನ್ನೊಬ್ಬರು ಕಮೆಂಟ್ ಮಾಡಿ, ಕಮೆಂಟ್ ಮಾಡೋದಕ್ಕಿಂತ ಪರ್ಸ್ನಲ್ಲಾಗೆ ಫೋನ್ ಮಾಡಿ ಹೇಳಿದರು, ಹಾಕಿ ವಿಡಿಯೋ ಶೇ ಸೇಲ್ ಆಗತ್ತೆ, ತುಂಬ ಜನ ಮಾಡ್ತಾಯಿದ್ದಾರೆ, ನೀವು ಕೂಡ ಟ್ರೈ ಮಾಡಿ ನೋಡಿ ಅಂತ ಹೇಳಿದರು. ಅವ್ರು ಹೇಳಿದವ್ರಿಗೆ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಸೊ ನೋಡಿ, ಇವಾಗ ಪೂಜೆ ಎಲ್ಲ ಆಯಿತು, ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಕೊಂಡು ಆನಂತರ ನನ್ನ ನೋಡಿ ಮೊದಲನೇ
ಫಸ್ಟ್ ಸ್ಯಾರಿ ಬಂದ್ಬಿಟ್ಟು ನೋಡಿ ಇದು ಇದು ಮಾಮೂಲಿ ತುಂಬ ಚೆನ್ನಾಗಿದೆ, ಕ್ಲಾತ್ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಸೊ ಇದ್ರದ್ದು ಕಾಸ್ಟ್ ಬಂದ್ಬಿಟ್ಟು ತ್ರೀ ಫಿಫ್ಟಿ ಇದು ನೋಡಿ, ಚೆನ್ನಾಗಿದೆ ಸೀರೆ ಕೂಡ ತುಂಬ ಚೆನ್ನಾಗಿದೆ. ಸೊ ನೋಡಿದರೆ ಗೊತ್ತಾಗತ್ತೆ ಅಂತ ಅಂದ್ಕೊಳ್ತೀನಿ ಈ ಸೀರೆ. ನೆಕ್ಸ್ಟ್ ಸೀರೆ ಬಂದ್ಬಿಟ್ಟು ನೋಡಿ, ಇದು ಕಾಟನ್, ಪ್ಯೂರ್ ಕಾಟನ್, ಹಾಗೆ ಸಿಲ್ಕ್ ಬಾರ್ಡರ್ ಇದೆ. ಸೊ ತುಂಬಾ ಚೆನ್ನಾಗಿದೆ ಈ ಸೀರೆ ಬಂದ್ಬಿಟ್ಟು. ಸೊ ಯಾರಿಗಾದರೂ ಬೇಕಾದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಈ ನಂಬರಿಗೆ. ನೋಡಿ ಇದು ಈ ಸೀರೆ ಕಾಟನ್ ಸೀರೆ, ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಫೋರ್ ಫಿಫ್ಟಿ ಇದು. ಸೊ ತುಂಬ ಚೆನ್ನಾಗಿದೆ ನೋಡಿ ಈ ಸೀರೆ. ನೆಕ್ಸ್ಟ್ ಸೀರೆ ಇದು ಆಲ್ಮೋಸ್ಟ್ ಸ್ವಲ್ಪ ಹಾಗೆ ನೋಡಿದ್ದೀವಿ. ಸೀರೆ ಬಂದ್ಬಿಟ್ಟು ನೋಡಿ ಈ ರೀತಿ ಇದೆ, ತುಂಬಾ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಇದು. ಯಾಕೆಂದರೆ ನೋಡಿ orange and pink colour border ಇದೆ ಇದು. ಇದು ಚಿಕ್ಕಪೇಟೆನಲ್ಲಿ ತೊಗೊಂಬಂದಿದ್ದು. ಸೊ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ನೋಡಿ. ಯಾರಿಗಾದರೂ ಬೇಕಾದರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತೆ ನೋಡಿ. ತುಂಬ ಚೆನ್ನಾಗಿದೆ ಈ ಸೀರೆ ಬಂದ್ಬಿಟ್ಟು. ಇದರಲ್ಲಿ ಕಲರ್ಸ್ ಇದ್ದಾವೆ, ಕಮೆಂಟ್ ಮಾಡಿ ತಿಳಿಸಿದರೆ ಕಲರ್ಸ್ ಕೂಡ ಶೇರ್ ಮಾಡ್ತೀನಿ. ಸೊ ಇದು ಚಿಕ್ಕಪೇಟೆನಲ್ಲಿ ತಂದಿದ್ದು. ಹಾಗೆ ಒಂದು ನಿಮಿಷ. ಸೊ ಈ ಸ್ಯಾರಿ ಬಂದ್ಬಿಟ್ಟು ಫ್ಯಾನ್ಸಿ ಫ್ಯಾನ್ಸಿ ಸ್ಯಾರಿ. ಹಾಗೆ ಸೊ ಈ ರೀತಿ ಬಂದಿದೆ ಈ ಸ್ಯಾರಿ ನೋಡಿ, ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿದೆ ಮೆಟೀರಿಯಲ್ಸ್ ಕೂಡ, ಕ್ವಾಲಿಟಿ ಕೂಡ, ಕ್ಲಾತ್ ಕೂಡ ಚೆನ್ನಾಗಿದೆ ನೋಡಿ. ಈ ಥರ ಸ್ಟೋನ್ ಬಂದಿದೆ. ಸೊ ತುಂಬ ಚೆನ್ನಾಗಿದೆ ನೋಡಿ ಸೀರೆ. ಸೊ ಯಾರಿಗಾದ್ರೂ ಇದೇ ಸೀರೆ ಕಲರ್ ಬೇಕಂದರೆ ಸ್ಕ್ರೀನ್ ಶಾಟ್ ಉಟ್ಕೊಳ್ರಿ. ಹಾಗೆ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ ಯಾವ ಕಲರ್ ಬೇಕಂತ. ನಾವು ಆನ್ಲೈನ್ ಮುಖಾಂತರ ನಿಮಗೆ ಕೊರಿಯರ್ ಮಾಡ್ತೀವಿ. ನಿಮ್ಮ ಅಡ್ರೆಸ್ಸು ಎಲ್ಲ ಡೀಟೇಲ್ಸು ಫೋನ್ ಮಾಡಿ ತಿಳಿಸಿದ್ರೆ.
ಸೊ ನೋಡಿ, ಈ ಸ್ಯಾರಿ ಸ್ಟೋನ್ಸ್ ಇದೆ, ಹಾಗೆ ಮಿರರ್ ವರ್ಕ್ ಇದೆ. ಸೊ ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ಕಲರ್ಸ್ ಇದೆ. ಯಾರಿಗಾದರೂ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ. ಈ ಸ್ಯಾರಿ ನೆಕ್ಸ್ಟ್.
ಯಾಕಲ್ಲ ಹಾಕಿಯಲ್ಲ?
ಏ ನಾನು ವೀಡಿಯೋ ಮಾಡಕ್ಕೆ ಹಚ್ಚಿದ್ನ, ಅದಕ್ಕೆ ಹಾಕಿದ್ ಮಾಡಕ್ಕೆ.
ಅದೇನು ಮೆಸೇಜ್ ಹಾಕ್ಯಾರ?
Next sari. So next sari ಬಂದ್ಬಿಟ್ಟು ಇದು ನೋಡಿ, ಇದ್ರದ್ದು ಫೋಟೋ ಶೇರ್ ಮಾಡ್ತೀನಿ ನೋಡಿ, ಈ ರೀತಿ ಇದೆ.
ನೆಕ್ಸ್ಟ್ ನೆಕ್ಸ್ಟ್ ಸೀರೆ ಬಂದ್ಬಿಟ್ಟು ನೋಡಿ, ಇದಂತೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಯಾಕೆಂದರೆ ರೇಷ್ಮೆ ಸೀರೆ ನೋಡಿ, ಇದು ಇದು ಕೂಡ ತುಂಬ ಚೆನ್ನಾಗಿದೆ. ಬಾರ್ಡರ್ ಮತ್ತು ಸೆರಗು ಕೂಡ ತುಂಬ ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಬಾರ್ಡರ್ ತೋರಿಸ್ತೀನಿ. ಇದು ಈ ಸೀರೆ ಬಂದ್ಬಿಟ್ಟು ನೋಡಿ, ಪೂರ್ತಿಯಾಗಿ ಬಿಚ್ಚಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ ನೋಡಿ ಬಾರ್ಡರ್ ಈ ಥರ ಬಿಗ್ ಬಾರ್ಡರ್ ಬಾರ್ಡರ್ ಈ ಥರ ಇದೆ ನೋಡಿ. ಸ್ಯಾರಿ ತುಂಬ ಚೆನ್ನಾಗಿದೆ ಇದು. ಸ್ವಲ್ಪ ನೋಡಿ ಸ್ನೇಹಿತರೆ, ರೆಡ್ ಮತ್ತು ಗ್ರೀನ್ ಕಾಂಬಿನೇಷನ್ ಅದು ಇದು ಸ್ಯಾರಿ ನೋಡಿ. ಈ ರೀತಿ ಬಾರ್ಡರ್ ಈ ರೀತಿ ಬರುತ್ತೆ ನೋಡಿ. ತುಂಬ ಸಾಫ್ಟಾಗಿದೆ ಕ್ಲಾತ್ ಬಂದ್ಬಿಟ್ಟು. ನೆಕ್ಸ್ಟ್ ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ತೋರಿಸಿದ್ನಲ್ವಾ, ಅದರಲ್ಲಿದು. ಸೊ ಈ ಸೀರೆ ಬಂದ್ಬಿಟ್ಟು ಆಲ್ಮೋಸ್ಟ್ ಎಲ್ರಿಗೂ ಈ ಕಲರ್ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ತುಂಬ ಚೆನ್ನಾಗಿದೆ ನೋಡಿ ಕಲರ್. ನೋಡಿ ಈ ರೀತಿ ಇದೆ. ಇದ್ರ ಇದು ಕಾಂಬಿನೇಷನ್ ಬಂದ್ಬಿಟ್ಟು pink pink and blue colour ನೋಡಿ ಎಷ್ಟು ಚೆನ್ನಾಗಿದೆ ಇದು. ನೋಡಿ ಯಾರಿಗಾದರೂ ಬೇಕಾದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಖಂಡಿತವಾಗ್ಲೂ ಶೇರ್ ಮಾಡಿ ನೋಡಿ. ಹಾಗೆ ಮನೇಲಿ ಯಾರಾದರೂ ಬಿಸ್ನೆಸ್ ಮಾಡೋರಿದ್ರೆ ಖಂಡಿತವಾಗ್ಲೂ ಮನೇಲಿ ಮಾಡ್ಬೋದು. ಸೊ ಇದು ಬಂದ್ಬಿಟ್ಟು ಇದೊಂದು ಕಲರ್ ಇದೆ. ಹಾಗೆ next plain sari ನೋಡಿ, fancy fancy sari ಇದು ನೋಡಿ, ಈ ರೀತಿ ಇದೆ ನೋಡಿ ಸ್ನೇಹಿತರೆ. ಇದು ಇದು ಪರ್ಪಲ್ ಪಿಂಕ್ ಕಲರ್. ಇದು ಇದು ಬ್ಲೌಸು, ಅದು ಇದು ಸ್ಯಾರಿ ನೋಡಿ. ಇದು ಈ ರೀತಿ ಇದೆ. ಇಷ್ಟ ಆಲ್ಮೋಸ್ಟ್ ಫೋಟೋ ನೋಡಿ ಈ ರೀತಿ ಇದೆ. ತುಂಬ ದಿನ ವಿಡಿಯೋ ಮಾಡ್ಬೇಕು ಮಾಡ್ಬೇಕಂತ ಅಂದ್ಕೊಳ್ತಾ ಇದ್ದೆ, ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗೆ ನೆಕ್ಸ್ಟ್ ಸೀರೆ ಬಂದ್ಬಿಟ್ಟು ನೋಡಿ, ಇದು ಪತಂಜಲಿ ಸ್ಯಾರಿ ಬಂದ್ಬಿಟ್ಟಿದು ತುಂಬ ಚೆನ್ನಾಗಿದೆ ಕ್ಲಾತ್. ಡೈಲಿ ವೇರ್ಗೆ ಹಾಗೆ ಆಫೀಸ್ಗೆ ಹೋಗೋರಿಗೆ ಎಲ್ರಿಗೂ ಚೆನ್ನಾಗಿರುತ್ತೆ, ಹಾಗೆ ಸ್ಕೂಲ್ ಟೀಚರ್ಗೆ ಎಲ್ಲರಿಗೂ ತುಂಬ ಚೆನ್ನಾಗಿರುತ್ತೆ ಈ ಸೀರೆ ನೋಡಿ. ನೆಕ್ಸ್ಟ್ ಇದು ಕಾಟನ್ ಸ್ಯಾರಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಇದು ಕಾಟನ್ ಕಾಟನ್ ಸ್ಯಾರಿ. ಇದರಲ್ಲಿ ಕಲರ್ಸ್ ಇದ್ದಾವೆ ನೋಡಿ, ನಿಮಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊವಂತ್ರಿ. ಸೊ ಈ ರೀತಿ ಎಲ್ಲ ಸೀರೆ ಸ್ಯಾರೀಸು ತುಂಬ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ನೋಡಿ, ಇದು ಈ ಥರ ಕಲರ್, ಈ ಥರ ಕ್ಲಾತ್ ಇದು. ಆಲ್ಮೋಸ್ಟ್ ಇದು ತುಂಬ ಸಾಫ್ಟ್ ಆಗಿದೆ ಇದು ಸ್ಯಾರಿ ನೋಡಿ, ಈ ರೀತಿ ಇದೆ, ತುಂಬ ಸಾಫ್ಟ್ ಆಗಿದೆ. ಇದರಲ್ಲಿ ಕಲರ್ಸ್ ಇದ್ದಾವೆ ನೋಡಿ ಸ್ನೇಹಿತರೆ. ಯಾರಿಗಾದ್ರೂ ಬೇಕಾದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಆನ್ಲೈನ್ ಮುಖಾಂತರ ಸೀರೆ ಕೊರಿಯರ್ ಮಾಡ್ತೀವಿ. ಇದೆಲ್ಲ ಮೊನ್ನೆ ರೀಸೆಂಟಾಗಿ ಚಿಕ್ಕಪೇಟೆನಲ್ಲಿ ತೊಗೊಂಡು ಬಂದಿದ್ದು, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ ಕೂಡ. ಚೆನ್ನಾಗಿದ್ದರೆ ಎಲ್ಲರೂ ಬೈ ಮಾಡ್ಬೋದು. ಇಷ್ಟು ಇಷ್ಟು ಸೀರೆ ಕಲೆಕ್ಷನ್ ತೋರಿಸಿದ್ದೀನಿ. ಸದ್ಯಕ್ಕೆ ನಾನಿನ್ನು ಅದು ಯಾವುದು ಆನ್ಲೈನ್ ಆರ್ಡರ್ ತೊಗೊಂಡಿಲ್ಲ, ಮಾಡಬೇಕು ಅಂತ ಅಂದ್ಕೊಂಡು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಇದೇ ರೀತಿ ಸಪೋರ್ಟ್ ಮಾಡಿ. ಹಾಗೆಯೇ ಸ್ಕ್ರೀನ್ ಮೇಲೆ ನಂಗೆ ನಂಬರ್ ಹಾಕಿರ್ತೀನಿ, ನಿಮಗೆ ಸೀರೆ ಬೇಕು ಅಂತಂದರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಕೊರಿಯರ್ ಮೂಲಕ ಕಳಿಸ್ತೀವಿ. ತುಂಬಾ ರೀಸನಬಲ್ ಆಗಿರುವಂಥ ರೇಟಿಗೆ ಕಳಿಸ್ಕೊಡ್ತೀವಿ ನೋಡಿ. ಒಂದು ಸಲ ಬೈ ಮಾಡಿದರೆ ಗೊತ್ತಾಗತ್ತೆ ನಿಮಗೆ ಯಾವ ರೀತಿ ಇರುತ್ತೆ ಏನು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದೇ ರೀತಿ ನಾನು ಕಂಟಿನ್ಯೂ ಆಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ.